ನಮಸ್ತೆ, ನಾನಿವತ್ತು ನಿಮಗೆ ಭುಜ ಮತ್ತು ಕುತ್ತಿಗೆ ಅಳತೆ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಈ ಮೆಥಡ್ ನೀವು ಫಾಲೋ ಮಾಡೋದ್ರಿಂದ ಬ್ಲೌಸ್ ಜಾರುವ ಸಮಸ್ಯೆಗೆ ಪರಿಹಾರ ಒಂದು ಸಿಗುತ್ತೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಅಳತೆಗಳು ಬೇಕಾಗತ್ತೆ. ಒಂದು ಪೂರ್ಣ ಭುಜದ ಅಳತೆ, ಇನ್ನೊಂದು ಚೆಸ್ಟ್ ಸೈಜ್ ಮತ್ತು back neck depth. Chest size, bust size ಅಲ್ಲ, ಚೆಸ್ಟ್ ಸೈಜ್ ಮತ್ತು ಬ್ಯಾಕ್ ನೆಕ್ ಡೆಪ್ತ್. ಈ ಮೂರರಿಂದ ನಾವು ಹೇಗೆ ಭುಜದ ಭಾಗ ಎಷ್ಟು ಬರಬೇಕು ಮತ್ತು ಕುತ್ತಿಗೆ ಭಾಗ ಎಷ್ಟು ಬರಬೇಕು, ಇದರಿಂದ ಬ್ಲೌಸ್ ಜಾರದ ಹಾಗೆ ಹೇಗೆ ಬ್ಲೌಸ್ ಡ್ರಾಫ್ಟ್ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಚೆಸ್ಟ್ನ 12ನೇ ಭಾಗ ನಮ್ಮ ಕುತ್ತಿಗೆಯ ಭಾಗ ಆಗುತ್ತೆ. ಇದರಿಂದ ಅರ್ಧ ಇಂಚು ಕಳಿಬೇಕು. ಈಗ ಯಾವ ಚೆಸ್ಟ್ ಸೈಜ್ಗೆ ಹೇಗೆ ಅಳತೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈಗ ನಾನು ಚೆಸ್ಟ್ ಸೈಜ್ 32 ತೊಗೊಂಡಿದ್ದೀನಿ ಉದಾಹರಣೆಗೆ. ಇದರ ಪೂರ್ಣ ಭುಜದ ಭಾಗ 14 ಇಂಚ್ ಬರುತ್ತೆ ಮತ್ತು ಬ್ಯಾಕ್ ನೆಕ್ 10 ಇಂಚ್ ಬರುತ್ತೆ. ಭುಜದ ಅರ್ಧ 7 ಇಂಚು, ಕುತ್ತಿಗೆ ಹಿಂಭಾಗ 10 ಇಂಚು ಮತ್ತು ಚೆಸ್ಟ್ 32. ಈಗ 32 ಅದರ 12ನೇ ಭಾಗ 2.6 ಬರುತ್ತೆ. ಇದರಲ್ಲಿ ಅರ್ಧ ಇಂಚು ಕಡಿಮೆ ಮಾಡಿದ್ರೆ ಈಗ ನಾವು ಕುತ್ತಿಗೆಗೆ 2.1 ಇಂಚ್ ಇಟ್ಕೊಂಡ್ವಿ ಅಂದರೆ, ಈ ಚೆಸ್ಟ್ ಸೈಜ್ಗೆ 2.1 ಇಂಚ್ ಅಷ್ಟು ಕುತ್ತಿಗೆ ಇಟ್ಕೊಂಡ್ವಿ ಅಂದರೆ ಕರೆಕ್ಟಾಗಿ ಬರುತ್ತೆ. ಈಗ ನಾನು ತೋರಿಸ್ತೀನಿ ಒಂದು ಎಕ್ಸಾಂಪಲ್. ಈಗ ಪೂರ್ಣ ಭುಜ 7 ಇಂಚು ಒಂದೇ, 7 ಇಂಚು. ಇದರಲ್ಲಿ ಈ ಕುತ್ತಿಗೆ ಭಾಗನ ಕಡಿಮೆ ಮಾಡಿದ್ರೆ ಇದಿಷ್ಟು ನಮ್ಮ ಭುಜದ ಕಡೆ ಬರುತ್ತೆ.
ಈಗ 4.9 ಇಂಚಸ್ ಅಂದರೆ ಹತ್ರ ಹತ್ರ 5 ಇಂಚ್ ತೊಗೊಂಡ್ರೆ ಮತ್ತೆ ಭುಜ ಜಾಸ್ತಿ ಆಗಲ್ವಾ ಅಂದರೆ, ನಾನು ನಿಮಗೆ ಒಂದು ಥಿಯರಿ, ಡೀಪ್ ನೆಕ್ಲೈನ್ ಥಿಯರಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದರ ಲಿಂಕನ್ನು ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಮೇಲ್ಗಡೆ I button ಬರುತ್ತಲ್ಲ, ಅದರಲ್ಲೂ ಸಹ ಸಿಗುತ್ತೆ. ನೀವು ಅದನ್ನು ಒಂದು ಸತಿ ರೆಫರ್ ಮಾಡ್ಬೋದು. ಈಗ ನಾನು ಈ ರೀತಿ ಚಾರ್ಟ್ ಮುಖಾಂತರ ನಿಮ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಈಗ ಮತ್ತೆ ತೋರಿಸ್ತಾ ಇದ್ದೀನಿ ಅದನ್ನೇ ಇಲ್ಲಿ ಉದಾಹರಣೆಯಾಗಿ. ಆಳ ಒಂದೊಂದು ಇಂಚ್ ಹೆಚ್ಚಿಗೆ ಆಗ್ತಿದ್ದಷ್ಟು ನಮ್ಮ ಈ ಭುಜದ ಭಾಗ ಕಾಲು ಕಾಲು ಇಂಚ್ ಕಡಿಮೆ ಆಗ್ತಾ ಹೋಗಬೇಕು. ಆಗ ನಿಮಗೆ ಭುಜ ಜಾರೋದಿಲ್ಲ ಅನ್ನೋದನ್ನು ನಾನು ಡೀಪ್ ನೆಕ್ಲೈನ್ ಥಿಯರಿ ಅನ್ನೋ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದರ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಜೊತೆಗೆ ಮೇಲ್ ಬರೋ ಐ ಬಟನಲ್ಲೂ ಸಿಗುತ್ತೆ ನಿಮಗೆ. ಅದನ್ನೇ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈಗ 1 ಇಂಚು ಆಳ ಇಟ್ಕೊಂಡ್ರಿ ಅಂದರೆ ಏನು ವ್ಯತ್ಯಾಸ ಆಗೋದಿಲ್ಲ, 1 ಇಂಚು. 2 ಇಂಚ್ ಇಟ್ಕೊಂಡ್ರಿ ಅಂದರೆ ಕಾಲು ಇಂಚ್ ಕಡಿಮೆ ಆಗುತ್ತೆ. ಅಂದರೆ ಈ ಕಡೆಯಿಂದ ಕಾಲು ಇಂಚು. 2 ಇಂಚ್ 3 ಇಂಚಿಗೆ ಬಂದ್ರಿ ಅಂದರೆ ಅರ್ಧ ಇಂಚು, 4.9ಇಂದ ಅರ್ಧ ಇಂಚ್ ಮೈನಸ್ ಮಾಡಬೇಕು. ಇದೇ ರೀತಿ ನಾವು ಒಂದೊಂದು ಇಂಚ್ ಆಳ ಡೀಪ್ ಜಾಸ್ತಿ ಆಗ್ತಿದ್ದಷ್ಟು ಕಾಲು ಕಾಲು ಇಂಚ್ ಕಡಿಮೆ ಮಾಡ್ತಾ ಬರಬೇಕಾಗತ್ತೆ. ಹಾಗಾಗಿ ಈಗ 10 ಇಂಚು ನಮ್ಮ ಡೀಪ್ ಆದರೆ 10 ಇಂಚಿಗೆ 2.25 ಇಂಚಷ್ಟು ಈ ಭುಜದ ಭಾಗದಲ್ಲಿ ಕಡಿಮೆ ಮಾಡ್ಕೋಬೇಕಾಗತ್ತೆ. 10 ಇಂಚಿನ ಲೈನ್ ಇದು. ನಾನು ಒಂದೊಂದಕ್ಕೂ ಲೈನ್ ಹಾಕಿದ್ದೀನಿ ನೋಡಿ. 1 2 3 4 5 6 7 8 9 10. ಇದು 10 ಇಂಚು. ನಮ್ಮ ಕುತ್ತಿಗೆಯ ಅಗಲ 10 ಇಂಚಾದಾಗ ಭುಜದ ಭಾಗ ಎಷ್ಟು ಆಗುತ್ತೆ ಅಂದರೆ ನಾವು ಈ 4.9ಇಂದ 2.25 ಕಾಲು ಇಂಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ಈಗ ಒಟ್ಟು ಭುಜದ ಅಳತೆ 4.9 ಇಂಚಸ್ ಇದೆ ಈ ಭುಜದ ಭಾಗ. ಈಗ ನಾವು ಕಡಿಮೆ ಮಾಡಬೇಕಾಗಿರೋದು 2.2 ಇಂಚಸ್ ಅಷ್ಟು. 2.25 ಅಥವಾ 2.2 ಯಾವುದಾದ್ರೂ ತೊಗೊಂಡ್ರೂ ಪರವಾಗಿಲ್ಲ. ಈಗ ನಾವು ಭುಜ ಈಗ ಈ 2.7 ಇಂಚಸ್ ಏನು ಬಂದಿದೆ, ಈ ಇಷ್ಟು ನಾವು ಇಲ್ಲಿ ಭುಜದ ಭಾಗ ಅಂತ ತಗೊಂಡಾಗ ನಮಗೆ ಭುಜ ಬ್ಲೌಸ್ ಜಾರೋದಿಲ್ಲ. ನೀವು ಈ ಲಾಜಿಕ್ಕನ್ನು ತಿಳ್ಕೊಂಡ್ರೆ ನಿಮ್ಗೆ ಇದು ಮಾಡೋದು ಬಹಳ ಸುಲಭ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸತಿ ವಿಡಿಯೋ ನೋಡಿ, ಖಂಡಿತ ಗೊತ್ತಾಗುತ್ತೆ. ತುಂಬ ಸುಲಭ. ಕ್ಯಾಲ್ಕುಲೇಷನ್ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತೆ ಅಂದರೆ ನೀವು ಮತ್ತೆ ವಿಡಿಯೋ ನೋಡಿ, ಆ ಕ್ಲೀನಾಗಿ ಗೊತ್ತಾಗುತ್ತೆ. ಈಗ ನಿಮ್ಮ ಪೂರ್ತಿ ಭುಜ 4.8 ಇಂಚಸ್ ಬರುತ್ತೆ.
ಈಗ ನೀವು ಮಾರ್ಕಿಂಗ್ ಮಾಡ್ಕೋಬೇಕಾದ್ರೆ ಕುತ್ತಿಗೆಗೆ 2.1 ಇಂಚಸ್ ಮತ್ತು ಭುಜದ ಭಾಗಕ್ಕೆ 2.7, ಈಗ ಒಟ್ಟು 4.8. 32 ಸೈಜ್ಗೆ ಇಷ್ಟು ನೀವು ಭುಜದ ಭಾಗ, ಕುತ್ತಿಗೆ ಮತ್ತು ಭುಜ ಅಂತ ತೊಗೊಂಡ್ರೆ ಅಂದರೆ ಬ್ಲೌಸ್ ಜಾರೋ ಸಮಸ್ಯೆ ಖಂಡಿತ ಬರೋದಿಲ್ಲ. ನಾನು ಇದೇ ರೀತಿ ಎಲ್ಲ ಚೆಸ್ಟ್ ಸೈಜ್ಗಳಿಗೂ ಮೆಷರ್ಮೆಂಟ್ ನಿಮ್ಗೊಂದು ಕ್ಲಿಪ್ಪಿಂಗಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅದನ್ನೊಮ್ಮೆ ನೋಡಿ. ನಾನೀಗ ಬೇರೆ ಬೇರೆ ಚೆಸ್ಟ್ ಸೈಜ್ಗಳಿಗೆ ಕುತ್ತಿಗೆಯ ಅಗಲ ಎಷ್ಟು ಬರುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಷನ್ಸ್ ಮುಖಾಂತರ ಇಲ್ಲಿ ತೋರಿಸಿದ್ದೀನಿ. ನಾನು ಇದನ್ನು ಒಂದು ಕ್ಲಿಪ್ಪಿಂಗಲ್ಲಿ ಹಾಕಿರ್ತೀನಿ. ಜೊತೆಗೆ ನೆಕ್ ಡೆಪ್ತ್ ಜಾಸ್ತಿ ಆದಷ್ಟು, ಅಂದರೆ ಈಗ ನಾನು ಎಲ್ಲದಕ್ಕೂ ಸ್ಟ್ಯಾಂಡರ್ಡ್ 10 ಇಂಚ್ ಅಂತ ತೊಗೊಂಡಿದ್ದೀನಿ. ಭುಜದ ಭಾಗ ನಾನು ಆಗಲೇ ತೋರಿಸಿದ 14 ಇಂಚು, ಈಗ 16 ಇಂಚಿನ ಒಂದು, ಇನ್ನೊಂದು 18 ಇಂಚಿಂದ ಒಂದು ಭುಜದ ಭಾಗ ತೊಗೊಂಡು ಆಗ ನಮ್ಮ ನೆಕ್ ವಿಡ್ತ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿರುವಂತಹ ನೆಕ್ ವಿಡ್ತನ್ನೇ ಇಲ್ಲಿ ತೊಗೊಂಡು ಅದಕ್ಕೆ ಭುಜದ ಭಾಗ ಎಷ್ಟು ಬರುತ್ತೆ, ಆಗ ನೀವು ಪೂರ್ತಿಯಾಗಿ ಎಷ್ಟು ತಗೋಬೇಕು ಅನ್ನೋದನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಒಂದು 2 ಸತಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಇದು ಲಾಜಿಕ್ ಹೇಗೆ ಅಂತ.